ನಿಮ್ಗಾಗಿ ಕಡಲ ಕೂದ್ರಿ ಯಾರು ನೆನಸ್ಕೊಂಡು ಯಾರು ನೆನ್ಸ್ಕೊಂಡಿಲ್ಲ ಸರ್ ಹಾಡು ಇಷ್ಟ ಯಾಕೆ ಅಂತ ಕೇಳಿದ್ರೆ ಗೊತ್ತಾಗಲ್ಲ ಸರ್ ಇವರಲ್ಲಿ ಇರೋ ಆಸಕ್ತಿ ಹತ್ತು ಪರ್ಸೆಂಟ್ ನಿಮ್ಗೆಲ್ಲರಲ್ಲಿ ಇದ್ರು ಸಾಕು ಬಯಸಿದ್ದಲ್ಲ ಸಿಗದು ಬಾಣ ಯು ಫಸ್ಟ್ ಟೈಮ್ ಪಬ್ಲಿಕ್ಲಿ ನಂಗೆ ಐ ಲವ್ ಯು ಹೇಳ್ತೀನಿ ಲವ್ ಯು ಮನೇನು ಹಾಡ್ ಆಡ್ತಾ ಇರ್ತೀನಿ ಮಲಯಾಳಂ ಎನಿಕಿ ಅರಿಳ ಗಂತ ಕಾಂತ ಮಲಯಾಳಂ ಕಲ್ತ್ಕೋಬೇಕು ಅಂತಲ್ಲ ಬಹಳ ಆಸೆ ಇಟ್ಕೊಂಡಿದ್ದೆ ಇದು ಹಾಡು ಕೇಳಿದ ಮೇಲೆ ಬೇಡ ಕಿಚ್ಚ ಸುದಿ ಪಣ್ಣಾನಿ ಕರುಣಾಡಿನ ರಂಗ ನಿಮಗಾಗಿ ಇಡಿ ಉತ್ತರ ಕರ್ನಾಟಕದ ಅಭಿಮಾನವನ್ನ ತಗೊಂಡ ಬಂದು ಹಾಡನ ಬರ್ತಿದ್ದಾರೆ ಪ್ರತಿದಿನ ನನ್ನ ಫ್ಲೀಟ್ಸ್ ಇಲ್ಲಿಂದ ತಗೊಂಡೋಗಿ ಆಲ್ರೆಡಿ ಕಟ್ಔಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರಲ್ಲ ದೊಡ್ಡದ್ದು ಇನ್ನೊಂದು ಬರೋದಕ್ಕೆ ಸಾಧ್ಯ ಎಲ್ಲೇ ಹೋದ್ರು ಏನೇ ಬಂದ್ರೆ ಎದುರಿಸ್ಕೊಂಡು ಇಲ್ಲ ಕೇಳ್ಕೊಟ್ಟಿದ್ದು ನನ್ನ ತಾಯಿ ಟು ಐವ್ಸ್ ಒಂದೇ ಮಾತಲ್ಲಿ ಹೇಳ್ಬೋದು ಮೇಡಮ್ ಹುಲಿ ಹೋಟೆಲ್ ಹುಲಿನೇ ಮೇಡಮ್ ಅವಳು ನಿಮ್ಮ ಜೊತೆ ಒಂದೇ ಒಂದು ಸ್ಟೆಪ್ ಆಗ್ಬೋದಾ ಅಂತ ಕೇಳ್ತಾ ಇದ್ದಾಳೆ ಸರ್ ಬರ್ತೀರಿ ಬರ್ತೀರಿ ಆಲ್ರೆಡಿ ಕಟ್ಔಟ್ ಅರ್ಧ ಅಡಿ ಟಿಕೆಟ್ ಅವ್ರು ಐಟಿಗೆ ಹೋಗ್ಬಿಟ್ಟಿದ್ದಾರೆ ಹೆಣ್ಮಕ್ಳಿಗೆ ಮಾತ್ರ ಗಂಡಸ್ರಿಟಿ ಒಂದು ಗ್ಯಾಸ್ ಅಲ್ಲ ನೀವು ಎದೆ ಉಬ್ಬಿ ಔರ್ ನನ್ನ ಮಗಳು ಅಂತ ಹೆಮ್ಮೆ ಇವತ್ತು ನಾವು ಕಾಣಿಸ್ತ ಸರ್ ಎದೆ ಉಬ್ಬ ಬಂದಿದ್ದೇನೆಕ ನಾನು ಅವಳ ತಂದೆ ಅಂತ ಕಿನ್ನರತೂಚಿ ಕುದುಗೆ ಮಲಗೆ ಮಲಗೆ ನನ್ನ ಮುಗಿ ಪರಮಂಚನೆ ಸರ್ ಅಂತ ಹುಡುಗ ನನಗೆ ತಂದೆ ತಾಯಿ ಇದ್ದಿಲ್ಲ ಚಿಕ್ಕ ವಯಸ್ಸಲ್ಲಿ ತಿರಕೊಂಡ ಬಿಟ್ರು ಪ್ರತಿಕ್ಷಣ ತಾಯಿ ಬಗ್ಗೆ ಕೇಳದಾಗಲ್ಲ మోస్ట్ బ్యూటిఫుల్ రొమాంటిక్ సాంగ్ ఇవత్ వరకు ఆగే సో ఐంక్ రాజేష్ చిత్రా మ్యామ్ తా బా ఫేవరెట్ హాడమ్ ಮಾತಲ್ಲಿ ಹೇಳ್ಬೇಕಂದ್ರೆ ನನಗೆ ಅವ್ರ ಮೇಲಿರೋ ಭಕ್ತಿನೇ ಯಾರಿ ಜೀವ ಸಂಗೀತದ ಕೊರಳು ಇವತ್ತು ಕೊಳಲಾಗಿ ಕೃಷ್ಣನ್ಗೋಸ್ಕರ ಹಾಡ್ದಂಗಿತ್ತು ಸರ್